ಆತ್ಮೀಯರೇ, ಜನಕನ್ನಡ ವಾಹಿನಿಗೆ ಸ್ವಾಗತ. ಇಂದಿನ ದಿವಸ ಹುಬ್ಬಳ್ಳಿ police run two thousand twenty five run ten K five K ಇದರ ಬಗ್ಗೆ ವಿಶೇಷ ವರದಿ ಜಗದೀಶ್ ಉಣಕಲ್ ಅವರಿಂದ.
ಸತತವಾಗಿ ತಮ್ಮಿಂದ ಆಗಿರುವ ಎಲ್ಲ ಪ್ರಯತ್ನಗಳನ್ನು ಮಾಡಿ ಈ ನಗರದಲ್ಲಿ ಆಗುವಂತಹ ಒಂದು ಘಟನೆಗಳನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ಸುಮಾರು ಪ್ರಯತ್ನ ಮಾಡ್ತಾ ಇದ್ದಾರೆ.
ತಾವು ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳಿಕೊಳ್ಳುತ್ತೇವೆ.
ಬಟ್ ಆದ್ರೆ ಇದನ್ನು ಅವರು ಏರಿಯಾನಲ್ಲಿ ಮಾಡುವ ಪ್ರೋಗ್ರಾಮ್ಸ್ ಅಲ್ಲಿ ಕೂಡ ಮಾಡಬಹುದಿತ್ತು.
ಧನ್ಯವಾದಗಳು.
ಈ ತರ ಒಂದು ಜನಜಾಗೃತಿಯನ್ನು ಯಾಕೆ ಮಾಡಬೇಕು ಅಂತ ಒಂದು ಪ್ರಶ್ನೆ ನಾವು ಕೇಳ್ಕೊಂಡಾಗ ಅದರದ್ದು ಉತ್ತರವೇನಿದೆ ಅಂದ್ರೆ, ನಾವೇ ಅದರಲ್ಲಿ ನಾವು ಭಾಗವಹಿಸಿದಾಗ ನಮಗೆ ಇನ್ನೂ ಕೂಡ ಹೆಚ್ಚಿನ ಒಂದು ಅದರ ಬಗ್ಗೆನ ಅರಿವು, ಕಾನೂನು ಬಗ್ಗೆನ ಅರಿವು, ಆ ಘಟನೆಗಳನ್ನು ತಡೆಗಟ್ಟುವುದಕ್ಕೆ ಸಾರ್ವಜನಿಕರಿಂದ ಹೇಗೆ ಪೊಲೀಸರ ಜೊತೆಗೆ ಕೈ ಜೋಡಿಸಬೇಕು ಅಂತ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ.
ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಕಮೆಂಟ್ಸ್ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ. ಧನ್ಯವಾದ.
ಒಂದೇ ಒಂದು ಮಾತು ಮಾತ್ರ ನಾನು ಹೇಳ್ತೀನಿ, ಯಾಕೆಂದ್ರೆ ಇವತ್ತು ಡ್ರಗ್ ಅವೇರ್ನೆಸ್ ಬಗ್ಗೆ ಸುಮಾರು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ ಜಿಲ್ಲೆನಲ್ಲಿ. ಅದೇ ರೀತಿಯಲ್ಲಿ ರೋಡ್ ಸೇಫ್ಟಿ ಬಗ್ಗೆ, ಟ್ರಾಫಿಕ್ ಮೂವ್ಮೆಂಟ್ ಬಗ್ಗೆ, ವಿಮೆನ್ ಸೇಫ್ಟಿ ಬಗ್ಗೆ ಇದೆಲ್ಲನೂ ಕೂಡ ಒಂದೊಂದು ಕಡೆನೂ ನಾವು ಮಾಡ್ತಾ ಇದೀವಿ. ಇವತ್ತು ಡ್ರಗ್ ಅವೇರ್ನೆಸ್ ಬಗ್ಗೆ ಹೇಳಬೇಕಾದ್ರೆ, ಯಾಕಂದ್ರೆ ಎಷ್ಟೋ ಒಂದು ಯುವಕರು ಇಲ್ಲಿ ಇದ್ದೀರಿ. ಡ್ರಗ್ ಅವೇರ್ನೆಸ್ ಅಂದ್ರೆ ಒಂದು ಯುವಕರು ತಿಳ್ಕೊಂಡಿರೋದು ಸ್ವತಂತ್ರ ಅಂದ್ರೆ ನಾವು ಯಾವ ವಿಷಯವನ್ನು ಯಾವಾಗ ಬೇಕಾದ್ರೂ ನಮ್ಗೆ ಇಷ್ಟಕ್ಕೆ ಮಾಡೋದು ಸ್ವತಂತ್ರ ಅಂತ ನಾವು ತಿಳ್ಕೊಂಡಿದೀವಿ. ಅದು ತಪ್ಪು. ನಮ್ಗೆ ಸ್ವತಂತ್ರ ಅಂದ್ರೆ ಸರಿಯಾದ ವಿಷಯವನ್ನು ಸರಿಯಾದ ಸಮಯದಲ್ಲಿ ಮಾಡೋದಕ್ಕೆ ಹೆಸರೇ ಸ್ವತಂತ್ರ ಅಂತ ನಾವು ಕರೆಯುವುದು. ಹಾಗಾಗಿ ಅದನ್ನು ಸರಿಯಾಗಿ ನಾವು ಪಾಲಿಸಿದ್ರೆ ಇವತ್ತು ಡ್ರಗ್ ಅವೇರ್ನೆಸ್ ಪ್ರೋಗ್ರಾಮ್ಸ್ ಅಲ್ಲಿ ಎಲ್ಲ ಕೂಡ ಯಶಸ್ವಿ ಆಗ್ತದೆ. ಡ್ರಗ್ ಅನ್ನು ನಾವು ಕಡಿಮೆ ಮಾಡ್ತೀವಿ. ಎಷ್ಟೋ ಪೇಪರ್ ಅಲ್ಲಿ ನೋಡ್ತೀವಿ, ಒಂದು ಕಡೆ ಒಂದು ಒಂದ್ ಕೆಜಿಯನ್ನು ಡ್ರಗ್ ಅನ್ನು ಇವರು ಸೀಸ್ ಮಾಡಿದ್ದಾರೆ ಪೊಲೀಸರವರು, ಇಷ್ಟು ಕೆಜಿ ಡ್ರಗ್ ಅನ್ನು ಸೀಸ್ ಮಾಡಿದ್ದಾರೆ ಅಂತ ನಾವು ಪೇಪರ್ ಅಲ್ಲಿ ನೋಡುವಾಗ ಎಷ್ಟೋ ಜನ ಅದನ್ನು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಆ ಮಾಹಿತಿಯನ್ನು ನಾವು ಮತ್ತೆ ಮುಂದಕ್ಕೆ ನಾವು ಪೇಜ್ ಅನ್ನು ತಿರುಗಿಕೊಂಡು ಹೋಗ್ತೀವಿ, ಏನೋ ಡ್ರಗ್ ಯಾವ್ದು ಸೀಸ್ ಮಾಡಿದ್ದಾರೆ ಅಂತ. ಆದ್ರೆ ನಾವೆಲ್ಲರೂ ಕೂಡ ತಿಳ್ಕೋಬೇಕಾಗಿರೋ ವಿಷಯ, ಒಂದ್ ಐನೂರು ಕೆಜಿ ಡ್ರಗ್ ಅನ್ನು ಸೀಸ್ ಮಾಡಿದ್ದಾರೆ ಅಂದ್ರೆ ಐನೂರು ಕುಟುಂಬಗಳನ್ನು ಇಲ್ಲಿ ಕಾಪಾಡಿದ್ದಾರೆ ಅಂತಾನೆ ಅರ್ಥ ಆಗುತ್ತದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಬೆಂಕಿ ಹತ್ಕೊಂಡಿದೆ, ನಮ್ಗೇನ್ ಪ್ರಾಬ್ಲಮ್ ಅಂತ ನಾವು ಇರುವುದಲ್ಲ. ಎಲ್ಲೋ ಹತ್ಕೊಂಡಿರುವ ಬೆಂಕಿ ನಮ್ಮ ಬಟ್ಟೆಗೂ ಹತ್ಕೊಳ್ಳೋಕೆ ಜಾಸ್ತಿ ಸಮಯ ತಗೊಳ್ಳೋದಿಲ್ಲ. ಹಾಗಾಗಿ ನಾವು ಎಲ್ಲಿ ಒಂದು ಘಟನೆ ಆದ್ರೂ ಸಹ ನಮ್ಮ ಮನೆಯಲ್ಲಿ, ನಮ್ಮ ಊರಿನಲ್ಲಿ, ನಮ್ಮ ನಗರದಲ್ಲಿ ಅದನ್ನು ಯಾವ ರೀತಿಯಲ್ಲಿ ಸರಿ ಮಾಡುವುದು ಅಂತ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಬೇಕಾಗ್ತದೆ. ಸೊ ಒಂದೇ ಒಂದು ಆ ಕಥೆಯನ್ನು ಮಾತ್ರ ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೀನಿ. ಯಾಕಂದ್ರೆ ಎಷ್ಟೋ ವಿಷಯಗಳು ಹೇಳಿದ್ರು ನಮ್ಮ ಯುವಕರಿಗೆ ಯಾವುದೋ ಒಂದು ಕಥೆಯ ಮೂಲಕ ಹೇಳಿದ್ರೆ ಅವರಿಗೆ ಕೂಡ ಆಕರ್ಷಣವಾಗ್ತದೆ, ಯಾವಾಗ್ಲೂ ಅವರು ಮರೆಯೋದಿಲ್ಲ. ಈಗ ನಾವು ರೋಡ್ ಸೇಫ್ಟಿ ಬಗ್ಗೆನೂ ಮಾತಾಡ್ತಾ ಇದ್ದೀವಿ. ರೋಡ್ ಸೇಫ್ಟಿ ಇದು ದಯಮಾಡಿ ಎಷ್ಟೋ ವೇದಿಕೆಗಳಲ್ಲಿ ನಾವು ಇದನ್ನು ಹೇಳ್ತೀವಿ. ಈ ವಿಷಯ ನಮ್ಮ ಮಹಾರಾಷ್ಟ್ರನಲ್ಲಿ ನಿಜಕ್ಕೂ ನಡೆದಿರುವ ಒಂದು ವಿಷಯ, ಇದೇನು ಕಥೆ ಏನು ಇಲ್ಲ, ನಡೆದಿರುವ ಒಂದು ವಿಷಯ.
ಒಂದು ಹುಡುಗ ಬೈಕ್ ತಗೊಂಡು ಹೋಗ್ತಾನೆ, ತಂದೆ ಹೇಳ್ತಾರೆ ಹೆಲ್ಮೆಟ್ ಹಾಕೊಂಡು ಹೋಗಪ್ಪ ಅಂತ ಹೇಳ್ತಾರೆ. ಅವನು ಆಯ್ತು ನನ್ನ ಫ್ರೆಂಡ್ಸ್ ಬಂದಿದ್ದಾರೆ ಅಂತ ಹೇಳ್ಕೊಂಡು ಅದು ಕಿವಿನೂ ಹಾಕೊಳ್ಳದೆ ಅವನು ಹೋದನು. ಬರುವಾಗ ಪಾರ್ಸಲ್ ಆಗಿ ಬಂದಿದ್ದಾನೆ ಮನೆಗೆ. ಇದು ಘಟನೆ ಆದ್ಮೇಲೆ ಕಂಡೋಲೆನ್ಸ್ ಡೇ ನಲ್ಲಿ ಅವ್ರ ತಂದೆ ಅಂದ್ರೆ ಅಂತಿಮ ಕ್ರಿಯೆ ನಡೆಯುವಾಗ ಎಲ್ಲಾರು ಸುತ್ತಮುತ್ತಲಿನ ಜನ ಮನೆಗೆ ಬಂದಾಗ ಅವ್ರು ಏನ್ ಮಾಡಿದಾರೆ ಗೊತ್ತಾ? ಬಂದವರಿಗೆಲ್ಲ ಒಂದು ಗಿಫ್ಟ್ ಕೊಟ್ಟಿದ್ದಾರೆ. ಅವ್ರ ಫ್ರೆಂಡ್ಸ್ ಹೇಳಿದಾರೆ, ನಿಂಗೇನ್ ಹುಚ್ಚಿಡಿದಿದ್ದೀನಪ್ಪ, ನಿನ್ ಮಗ ಸತ್ತೋಗಿದ್ದಾನೆ, ಬಂದವರಿಗೆಲ್ಲ ನೀನ್ ಗಿಫ್ಟ್ ಕೊಡ್ತಾ ಇದ್ದೀ, ಬರ್ತ್ಡೇ ಪಾರ್ಟಿನ ಫ್ಯೂನರಲ್ ಪಾರ್ಟಿನ ಅಂತ ಕೇಳಿದಾಗ ಅದನ್ನು ತಿರುಗಿ ಅದನ್ನು ತೆಗೆದು ನೋಡ್ರಿ ಅದನ್ನು ಮೂಡಿಸ್ತೀವಿ. ಅದನ್ನು ದಿನನಿತ್ಯ ನಾವು ಅದನ್ನು ಅಳವಡಿಸಿದೀವಿ. ನಮ್ಮ ಜೀವನವನ್ನು ಕೂಡ ಉಳಿತದೆ, ಬೇರೆಯವರಿಗೂ ಕೂಡ ಆಗುವಂತ ಘಟನೆಯನ್ನು ಕೂಡ ನಾವು ತಡೆಗಟ್ಟಬಹುದು. ಇನ್ನೊಂದು ಒಂದೇ ವಿಷಯ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಇವತ್ತು ಡ್ರಗ್ ಬಗ್ಗೆ, ಆಮೇಲೆ ಡ್ರಂಕ್ ಅಂಡ್ ಡ್ರೈವ್ ಬಗ್ಗೆ ಎಲ್ಲ ಕೂಡ ಜಾಸ್ತಿ ಮಾತಾಡ್ತೀವಿ. ಈ ಒಂದು ಅವೇರ್ನೆಸ್ ಯಾಕೆ ಮೂಡಿಸ್ತಾ ಇದೀವಿ ಅಂದ್ರೆ ನಮ್ಮ ಪಾರ್ಟಿಸಿಪೇಷನ್ ಹೆಚ್ಚಿಗೆ ಬೇಕು ಅಂತ ನಾನು ಹೇಳಿದ್ದೆ. ಒಂದು ಊರಲ್ಲಿ ಒಬ್ಬ ಯಾವಾಗ್ಲೂ ಬೆಳಗ್ಗೆಯಿಂದ ಸಂಜೆವರೆಗೆ ಕುಡಿತಾನೆ ಇರ್ತಾನೆ, ಅವ್ನಿಗೆ ಬೇರೆ ಏನ್ ಕೆಲ್ಸ ಇಲ್ಲ, ಫುಲ್ ಟೈಟ್ ಆಗಿರ್ತಾನೆ, ಯಾವಾಗ್ಲೂ ಕುಡಿದು ಮಲಗಿರೋದೇ ಅವ್ನ ಕೆಲ್ಸ. ಆ ಊರಲ್ಲಿ ಒಂದ್ ಏನಾದ್ರು ಒಂದು ಪ್ರೋಗ್ರಾಮ್ ಮಾಡೋಣ, ಒಂದು ಗಾಂಧಿ ಜಯಂತಿ ಬರ್ತಾ ಇತ್ತು ನಮ್ಮ ಊರಲ್ಲಿ, ಒಂದು ಆ ಒಂದು ಮೆರವಣಿಗೆ ಮಾಡೋಣ ಅಂತ ತೀರ್ಮಾನ ಮಾಡ್ತಾರೆ. ಮೆರವಣಿಗೆಗೆ ಒಂದು ಗಾಂಧೀಜಿ ಬೇಕಲ್ವ, ಡ್ರೆಸ್ ಹಾಕೋರು, ಗಾಂಧೀಜಿ ತರ ಒಂದು ಡ್ರೆಸ್ ಮಾಡ್ಕೊಂಡು ಬರುವವರು ಒಬ್ರು ಬೇಕು. ಅವರನ್ನು ಆ ಒಂದು ಗಾಡಿನಲ್ಲಿ ಹತ್ಕೊಂಡು ನಮ್ಮ ಊರಲ್ಲಿ ಇರುವ ಎಲ್ಲಾ ಸ್ಟ್ರೀಟ್ ಅಲ್ಲಿ ಹೋಗಿ ಬರೋಣ ಅಂತ ಒಂದು ತೀರ್ಮಾನ ತಗೊಂಡ್ರು. ಆಯ್ತಪ್ಪ, ಯಾರನ್ನು ಗಾಂಧೀಜಿ ಮಾಡ್ಬೋದು? ಒಂದು ಐನೂರು ಜನ ಊರಲ್ಲಿ ಇದ್ರು, ಯಾರಿಗೂ ಸೆಟ್ ಆಗ್ತಾ ಇಲ್ಲ ಅದು. ಆ ಕುಡಿತಾ ಇದ್ದಾನಲ್ವಾ, ಅವನ್ ನೋಡಿದ್ರೆ ಗಾಂಧೀಜಿ ತರನೇ ಇದ್ದಾನೆ, ತಲೆನಲ್ಲಿ ಕೂದಲಿಲ್ಲ, ತೆಳ್ಳಗಿದ್ದಾನೆ. ಸೊ ಎಲ್ಲಾರು ನೋಡಿ ಅವನಿಗೆ ಕನ್ವಿನ್ಸ್ ಮಾಡೋಣ, ಮಾಡೋದು ಸರಿಗೆ ಮಾಡೋಣ ಅಂತ ಹೇಳಿ ಅವನ ಹತ್ರ ಹೋಗಿ ಹೇಳ್ತಾರೆ. ಅವ್ನ್ ಕೇಳ್ತಾನೆ, ನನ್ಗೆ ಗಾಂಧೀಜಿ ಗೊತ್ತಿಲ್ಲ, ಏನು ಸತ್ಯ ಶೋಧನೆ ಗೊತ್ತಿಲ್ಲ, ಏನು ಗೊತ್ತಿಲ್ರಿ, ಆದ್ರೆ ನೀವು ಏನೋ ಒಂದು ಕರೀತಾ ಇದ್ರಿ ಬರ್ತೀನಿ, ನನಗೆ ಸಂಜೆ ಒಂದ್ ಸಾವಿರ ರೂಪಾಯಿ ಕೊಡ್ಬೇಕು, ಒಂದು ಬಾಟ್ಲ ಲಿಕ್ಕರನ್ನು ಕೊಡ್ಬೇಕಂಗ ಕೊಟ್ರೆ ನಾನು ಒಪ್ತೀನಿ ಅಂತ ಹೇಳುದು. ಆಯ್ತಪ್ಪ ಪರವಾಗಿಲ್ಲ ನೀನ್ ಬಾ ಅಂತ ಹೇಳಿ ಅವ್ನಿಗೆ ಕನ್ವಿನ್ಸ್ ಮಾಡಿ, ನೀನ್ ಏನ್ ಕೇಳ್ತೀಯೋ ಐದು ಗಂಟೆ ಮೇಲೆ ನಿಂಗೆ ಕೊಡ್ತೀವಿ, ಆ ಮೊದಲು ಕೊಡಕ್ ಆಗಲ್ಲ ಅಂತ. ಆಯ್ತು ಪರವಾಗಿಲ್ಲ ನಡೀರಿ ಅಂತ ಹೇಳಿ ಅವನಿಗೆ ಬಟ್ಟೆ ಗಿಟ್ಟೆ ಎಲ್ಲ ಹಾಕಿ ಕೈಯಲ್ಲಿ ಕೋಲೆಲ್ಲ ಕೊಟ್ಟು ಗಾಡಿ ಹತ್ತಿಸಿದ್ರು. ಅವನಿಗೆ ಗೊತ್ತಿಲ್ಲ ಗಾಂಧೀಜಿ ಅಂದ್ರೆ ನಿಜಕ್ಕೂ ಗೊತ್ತಿಲ್ಲ. ಅವನ್ ಬರ್ತಾ ಇದ್ದಾನೆ. ಬರುವಾಗ ಎಲ್ಲ ಜನವನ್ನು ಅವನನ್ನು ನೋಡಿ ಕಾಲ್ಗೆ ಬೀಳ್ತಾ ಇದ್ದಾರೆ, ಹೇಗ್ ಮಹಾತ್ಮ ಗಾಂಧೀಜಿನೇ ಬಂದಿದ್ದಾರೆ ಅಂತ ಹೇಳಿ ಕಾಲ್ಗೆ ಬೀಳ್ತಾ ಇದ್ದಾರೆ. ಇನ್ನೊಂದು ಕಡೆ ಒಂದು ಅಮ್ಮ ಓಡೋಗಿ ಬರ್ತದೆ, ಕೈಯಲ್ಲಿ ಒಂದು ಮಗು ತಗೊಂಡು, ಗಾಂಧೀಜಿ ಗಾಂಧೀಜಿ ಸ್ವಲ್ಪ ನಿಲ್ರಿ, ಈಗ ಮಗು ಹುಟ್ಟಿದೆ, ನೀನೇ ನನಗೆ ನಮ್ಮ ಮಗುಗೆ ಹೆಸರಿಡಬೇಕು, ಸ್ವಲ್ಪ ಹೆಸರಿಡುತ್ತೀರಾ ಅಂತ. ಇವನಿಗೆ ಆಶ್ಚರ್ಯ ಆಗಿದೆ, ನಾನ್ ಯಾವಾಗ್ಲೂ ಕುಡಿದು ಮಲಗ್ತಾ ಇದ್ದೆ, ಯಾರಂತೂ ಜನ ನನ್ನ ನೋಡಲ್ಲ, ಇವತ್ತು ಬಂದು ನನಗೆ ಮಗುಗೆ ಹೆಸರು ಇಡಿ ಅಂತ ಹೇಳ್ತಾರಲ್ಲ ಅಂತ ಅವನಿಗೆ ಆಶ್ಚರ್ಯ ಆಯ್ತು. ಮುಂದಕ್ಕೆ ಮತ್ತೆ ಇನ್ನೊಂದು ಸ್ಟ್ರೀಟ್ಗೆ ಹೋಗ್ತಾ ಇದ್ದ. ಇವನ್ ಸಾಲ ಪಡೆದಿದ್ದವನು, ಅವನಿಗೆ ಸಾಲ ಕೊಟ್ಟವನು ಬರ್ತಾ ಇದ್ದ.
ಇವನ್ ನೋಡಿದ ಮೇಲೆ ಇವನಿಗೆ ಭಯ ಆಗಿದೆ, ಇವನೇನ್ ನನ್ನನ್ನ ಹಿಡ್ಕೊಂಡು ಹೋಗಿ ಹೋಗ್ತಾನೋ ಅಂತ ಹೇಳಿ ಭಯದಿಂದ ಸ್ವಲ್ಪ ಸ್ವಲ್ಪ ಕೆಳಗಡೆ ನುಗ್ತಾ ಇದ್ದ ಅವನು. ಅವನು ಅಲ್ಲಿಂದ ಓಡೋಗ್ ಬಂದು ಇವನ್ ಕಾಲ್ ಕಾಲನ್ನು ಹಿಡಿದು ಮಹಾತ್ಮ ಗಾಂಧಿ ಅವರನ್ನು ನೋಡಿದ್ದೇ ನನ್ನ ಭಾಗ್ಯ ಅಂತ ಹೇಳಿ ಅವನಿಗೆ ಸಾಲ ಕೊಟ್ಟವನು ನನ್ ಕಾಲ್ ಮುಟ್ತಾ ಇದ್ದಾನೆ. ಇದನ್ನೆಲ್ಲ ನೋಡಿದ ಮೇಲೆ ಅವನಿಗೆ ತುಂಬಾ ಒಂಥರ ರೋಮಾಂಚನ ಆಗ್ಬಿಡ್ತದೆ. ಸಂಜೆ ಆಯ್ತು, ಆಯ್ತಪ್ಪ ಪ್ರೋಗ್ರಾಮ್ ಎಲ್ಲ ತುಂಬಾ ಸಕ್ಸಸ್ಫುಲ್ ಆಯ್ತು, ಅವ್ನಿಗೆ ಇಳಿಸಿ ಅಂತ ಹೇಳಿ ನೀನ್ ಬಟ್ಟೆ ಎಲ್ಲ ಬದಲಾವಣೆ ಮಾಡ್ಕೊಂಡು ನೀನ್ ಏನೇನ್ ಕೇಳಿದೆ ಅದೆಲ್ಲ ರೂಮಲ್ಲಿ ಇಟ್ಟಿದೀವಿ, ಹೋಗಪ್ಪ ತಗೊಂಡು ಹೋಗು ಅಂತ ಹೇಳಿದಾಗ ಅವನು ಒಂದೇ ಒಂದು ಮಾತು ಹೇಳ್ತಾನೆ, ನೋಡಿ ಇಷ್ಟು ದಿವಸ ಮಹಾತ್ಮ ಗಾಂಧಿ ಅಂದ್ರೆ ಏನಂತ ಗೊತ್ತಿಲ್ಲ, ಅವ್ರು ಏನ್ ಮಾತುಗಳು ಹೇಳಿದಾರೆ ನನಗೆ ನಿಜಕ್ಕೂ ಗೊತ್ತಿಲ್ಲ, ಆದ್ರೆ ಇಷ್ಟೊಂದ್ ದಿವಸ ನಾನು ಕುಡಿ ಕುಡಿದು ಮಲಗಿ ಎಲ್ಲರ ಹತ್ರ ಸಾಲ ತಗೊಂಡು ಇಷ್ಟೊಂದು ಜೀವನ ಮಾಡ್ತಾ ಇದ್ದೆ, ಆದ್ರೆ ಇವತ್ತು ಒಂದು ದಿವಸ ಮಹಾತ್ಮ ಗಾಂಧಿ ತರ ಬಟ್ಟೆಯನ್ನು ಧರಿಸಿಕೊಂಡ ಒಂದೇ ಒಂದು ವಿಷಯಕ್ಕೆ ಎಷ್ಟು ಜನ ನನ್ನ ಕಾಲನ್ನು ಮುಟ್ಟಿದ್ರು, ನನ್ನ ಹತ್ರ ಬಂದು ಮಗುಗೆ ಹೆಸರಿಡು ಅಂತ ಹೇಳಿದ್ರು, ನನಗೆ ಸಾಲ ಕೊಟ್ಟು ನನ್ ಕಾಲ್ ಮುಟ್ತಾ ಇದ್ದಾನೆ. ಆದ್ರೆ ಈ ಮನುಷ್ಯನಿಗೆ ಎಷ್ಟೋ ಒಂದು ವಿಚಿತ್ರವಾದ ಒಂದು ಶಕ್ತಿ ಇದೆ, ಹಾಗಾಗಿ ಅವನು ಏನ್ ಹೇಳಿದಾನೋ ಅದನ್ನು ನನ್ನ ಜೀವನದಲ್ಲಿ ಅಳವಡಿಸಿದ್ರೆ ಎಷ್ಟು ಬದಲಾವಣೆ ನನ್ನ ಜೀವನದಲ್ಲಿ ಬರ್ತದೆ. ಇವತ್ತಿಂದ ನಾನು ಕುಡಿಯಲ್ಲ, ನಾನು ಈಗಲೇ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಿ ಅವನ ಜೀವನವನ್ನೇ ಬದಲಾಯಿಸ್ತಾನೆ. ಹಾಗಾಗಿ ಎಲ್ಲ ಇವತ್ತಿನ ಯುವಕರು ಯುವತಿಯರೇ, ದಯಮಾಡಿ ಇವತ್ತು ನಮ್ಮ ನಗರವನ್ನು, ಅವಳಿ ನಗರವನ್ನು ನಾವು ಸದೃಢಗೊಳಿಸಬೇಕಾದ್ರೆ, ಈ ತರ ಘಟನೆಗಳನ್ನು ಕಡಿಮೆ ಮಾಡಿಸಬೇಕಾದ್ರೆ ಪೊಲೀಸ್ ಇಲಾಖೆ ಜೊತೆಗೆ ಜಿಲ್ಲಾಡಳಿತ ಜೊತೆಗೆ ತಾವು ಎಲ್ಲರೂ ಕೂಡ ಸತತವಾಗಿ ಕೈ ಜೋಡಿಸಿ ಇದಕ್ಕೆ ಪ್ರಯತ್ನ ಮಾಡಬೇಕು. ಇವತ್ತು ಎಲ್ಲಾ ರೀತಿಯಲ್ಲಿನೂ ನಮ್ಮ ತಾಲೂಕು, ನಮ್ಮ ಜಿಲ್ಲೆಯನ್ನು ನಾವು ಉತ್ತುಂಗಕ್ಕೆ ತಗೊಂಡೋದಕ್ಕೆ ತಾವು ಎಲ್ಲರೂ ಸಹಕರಿಸಬೇಕು. ಪೊಲೀಸ್ ಇಲಾಖೆಯವರು ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಇನ್ನೂ ಕೂಡ ಜನಸ್ನೇಹಿ ಪೊಲೀಸ್ ಇಲಾಖೆ ಇನ್ನೂ ಕೂಡ ಮುಂದಾಗಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಮ ಎಲ್ಲರಿಗೂ ಕೂಡ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಮುಂಜಾನೆ ಇವತ್ತು ನಮ್ಮ ಕರ್ನಾಟಕ ಪೊಲೀಸ್ ರನ್ ಸಂಬಂಧಪಟ್ಟ ಹಾಗೆ ವೇದಿಕೆ ಮೇಲೆ ಆಶೀರ್ವಾದ ವೇದಿಕೆ ವೇದಿಕೆ ಮೇಲೆ ಬಂದಂತ ನಮ್ಮ ಹಿರಿಯರಾದಂಥ ಸರದಿ ಸರ್ ಅವರೇ, ಪ್ರಸಾದ್ ಸರ್ ಅವರೇ, ಮಾನ್ಯ ಡಿ ಸಿ ಮೇಡಮ್ ಅವರೇ, ಇದೆಲ್ಲದಕ್ಕೂ ಕಾರಣೀಭೂತರಾದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಎನ್ ಶಶಿಕುಮಾರ್ ಸರ್ ಅವರೇ, ನಮ್ಮ ಪೊಲೀಸ್ ಕಮಿಷನರ್ ಸರ್, ಎಲ್ಲ ಪ್ಲ್ಯಾನ್ ಮಾಡಿ ಇವತ್ತು ಇಲ್ಲಿ ಬರ್ಬೇಕಂತ ಹೇಳಿದಕ್ಕೆ ತಾವೆಲ್ಲರೂ ಬಂದಿದ್ದೀರಾ. ಎಲ್ಲರಿಗೂ ಎಲ್ಲರಿಗಿಂತ ಮುಖ್ಯವಾಗಿ ತಮಗೆಲ್ಲರಿಗೂ ವಂದಿಸುತ್ತಾ, ಹಾಗೆ ಇನ್ನ ಮಿಡ್ಬ್ಯಾಕ್ ಕಂಪ್ನಿಯಿಂದ ಇರ್ಬೋದು, ನಮ್ಮ we are L group ಇರ್ಬೋದು, ಹಾಗೆ ಸುಮಾರು ಜನ ಬಂದಿದ್ದಾರೆ. ನಮ್ಮ ಆಟೋ ಸಂಘದ ವತಿಯಿಂದ ಸ್ವಾಮಿಯವರು ಬಂದಿದ್ದಾರೆ. ಎಲ್ಲರಿಗೂ ಮೊದಲನೇದಾಗಿ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇಲ್ಲಿವರೆಗೆ ನಮ್ಮ ಡಿ ಸಿ ಮೇಡಮ್ ಅವರು ಹೇಳಿದ್ರು, ಇವತ್ತು ನಮ್ಮ ಕನ್ಸರ್ನ್ ಏನಂದ್ರೆ ನಮ್ಮ ಹುಬ್ಬಳ್ಳಿ ಧಾರವಾಡ ಇರ್ಬೋದು, ನಮ್ಮ ರಾಜ್ಯನ ಇರ್ಬೋದು, ಡ್ರಗ್ ಫ್ರೀ ಸ್ಟೇಟ್ ಅನ್ನಾಗಿ ಮಾಡಲಿಕ್ಕೆ ಅಥವಾ ಡ್ರಗ್ ಫ್ರೀ ಡಿಸ್ಟಿಕ್ ಅನ್ನು ಮಾಡಲಿಕ್ಕೆ ತಮ್ಮೆಲ್ಲರ ಸಹಕಾರ ಅವಶ್ಯಕತೆ ಇದೆ ನಮಗೆ. ಜೊತೆಗೆ ನಮ್ಮಲ್ಲಿ ಅಫೆನ್ಸ್ಗಳೆಲ್ಲ ಆಗ್ತವೆ, ಅದು ಇದು ಹೇಳ್ತೀವಿ, ಒಂದಕ್ಕೊಂದು ಲಿಂಕ್ ಇರ್ತಾವೆ. ಈ ಡ್ರಗ್ ಇಂದ ಡ್ರಗ್ ದುಡ್ಡು ಅಥವಾ ಕುಡ್ಲಿಕ್ಕೆ ಇರ್ಬೋದು, ಅದು ಚಟಕ್ಕೆ ಒಂದ್ಸಲ ನಾವು ಅಡಿಕ್ಟ್ ಆಗಿಬಿಟ್ರೆ ಅದರಿಂದ ದುಡ್ಡು ಬೇಕಂತ ಕಳ್ತನ ಮಾಡೋದಾಗ್ಲಿ ಅಥವಾ ಅದ ನಶೆದಲ್ಲಿ ಹೋಗಿ ರೋಡಲ್ಲಿ ಆಕ್ಸಿಡೆಂಟ್ ಆಗೋದಾಗ್ಲಿ, ಸುಮಾರು ಅಫೆನ್ಸಸ್ ಒಂದಕ್ಕೊಂದು ಲಿಂಕ್ ಆಗಿ ನಮ್ಮ ಅಫೆನ್ಸ್ ಆಗ್ತಾ ಇರ್ತವೆ. ಜೊತೆಗೆ ನಮ್ಮಲ್ಲಿ ಎಸ್ಪೆಷಲಿ ಆಕ್ಸಿಡೆಂಟ್ ಸಂಬಂಧಪಟ್ಟಾಗೆ ನಮ್ಮ ಧಾರವಾಡ ಜಿಲ್ಲೆ ಮತ್ತು ಸಿಟಿಯಲ್ಲಿ ಕೂಡಿ ಸುಮಾರು ಐದುನೂರು ಜನ ರೋಡಲ್ಲಿ ಕಳ್ಕೊತೀವಿ ನಾವು ವರ್ಷಕ್ಕೆ. ನಮ್ಮ ದೇಶದಲ್ಲಿ ಸುಮಾರು ಒಂದೂವರೆ ಲಕ್ಷ ಜನ ಸಾಯ್ತಿದ್ದಾರೆ. ಸೊ ಇದರಲ್ಲಿ majority seventy to eighty percent ಜನ ಮೇಡಮ್ ಅವ್ರು ಹೇಳಿದಾಗೆ ಯೂತ್ಸ್ ಹೆಲ್ಮೆಟ್ ಹಾಕದೇ ಇರೋ ಸಾಯ್ತಾ ಇರೋದು ಜಾಸ್ತಿ ಆಗ್ತದೆ. ಅದಕ್ಕೋಸ್ಕರ ತಮ್ಮ ಸಹಕಾರ ನಮಗೆ ಬೇಕು. ತಾವೆಲ್ಲರೂ ಮಿನಿಮಮ್ ರೂಲ್ಸ್ ಫಾಲೋ ಮಾಡಿ. ನಾವು ಕಂಪಲ್ಸರಿ ಎಲ್ಲನೂ ಮಾಡಕ್ ಆಗ್ಲಿಕ್ಕಿಲ್ಲ, ಆದ್ರೆ ನಿಮ್ಮ ಸೇಫ್ಟಿಗೋಸ್ಕರ ಹೆಲ್ಮೆಟ್ ಹಾಕೋದು, ಸೀಟ್ ಬೆಲ್ಟ್ ಹಾಕೋದು ಬರಕ್ ಹೋಗ್ಬೇಡಿ. ಯಾವಾಗಲೂ ರೂಲ್ಸ್ ಫಾಲೋ ಮಾಡಿ. ಇವತ್ತು ನಮ್ಮ ಜೊತೆಗೆ ತಾವೆಲ್ಲ ಕೈ ಜೋಡಿಸಿದಿರಿ, ಫಿಟ್ನೆಸ್ ಫಾರ್ ಆಲ್ ಅಂತ ಕಾನ್ಸೆಪ್ಟ್ ಅಲ್ಲಿ ಬಂದಿದ್ದೀರಿ. ತಮ್ಮ ಸಹಕಾರ ನಮ್ಮ ಜೊತೆಗೆ ಇರಲಿ ಅಂತ ಹೇಳಿ ತಾವೆಲ್ಲ ಬಂದಿದ್ದಕ್ಕೆ ಮತ್ತೊಂದ್ಸಲ ವಂದಿಸಿ ನಾನು ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Thank you sir, thank you so much. ಅಂಕಿ ಅಂಶಗಳ ಮುಖಾಂತರ ಧಾರವಾಡ ಮಹಾನಗರ, ಅವಳಿ ನಗರ ಮತ್ತು ಧಾರವಾಡ ಜಿಲ್ಲೆಯಿಂದ ಕೂಡ ಬಂದಿರುವಂತಹ ಎಲ್ಲ ಸಾರ್ವಜನಿಕ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಫಿಟ್ನೆಸ್ ಫಾರ್ ಆಲ್ ಅನ್ನುವಂಥದ್ರಲ್ಲಿ ನಾವೇನ್ ಹೇಳ್ಬೇಕು ಅನ್ನೋದೆಲ್ಲ ಇದರಲ್ಲಿ ಅಡಗಿದೆ. ಈ ಫಿಟ್ನೆಸ್ ಅನ್ನುವಂಥದ್ದು ಕೇವಲ ನಿಮ್ಮೊಬ್ಬರಿಗೆ ಇಂಪ್ಯಾಕ್ಟ್ ಆಗಲ್ಲ. ಅದು ನಿಮಗೆ ಅನ್ಸುತ್ತೆ ನಾನು ಫಿಟ್ ಇದ್ದೀನಿ ಅಂತ, ಅದರಿಂದ ನಿಮ್ಮ ಡಿಪೆಂಡೆಂಟ್ಸ್ ಯಾರಿದ್ದಾರೆ, ನಿಮ್ಮ ತಂದೆ ತಾಯಿ, ಹೆಂಡತಿ ಮಕ್ಕಳು, ಅಣ್ಣ ತಮ್ಮ, ಅಕ್ಕ ತಂಗಿರು, ಸ್ನೇಹಿತರು, ನಿಮ್ಮ ವೆಲ್ ವಿಷರ್ಸ್, ನಿಮ್ಮ ಎಲ್ಲ ಡಿಪೆಂಡೆಂಟ್ಸ್ ಯಾರಿದ್ದಾರೆ ಅವರೆಲ್ಲರಿಗೂ ನೀವು ಒಂದು ಶಕ್ತಿಯನ್ನು ತುಂಬುವಂತ ಕೆಲಸ ನೀವು ಆರೋಗ್ಯದಿಂದ ಇರೋದ್ರಿಂದ ಆಗತ್ತೆ. ಮೇಡಮ್ ಅವ್ರು ಬಹಳ ಒಳ್ಳೆ ಒಳ್ಳೆಯ ಉಪಕಥೆಗಳ ಮುಖಾಂತರ ಹೇಳಿದ್ರು. ನಾನು ಒಂದೆರಡೆರಡು ಇಶ್ಯೂಸ್ ಹೇಳ್ತೀನಿ. ನಾನು ಮಂಗಳೂರು ಕಮಿಷನರ್ ಇದ್ದೆ. ಆಗ ನಮ್ಮ ರಿಲೇಟಿವ್ ಒಬ್ರು ಮೆಡಿಕಲ್ ಕಾಲೇಜ್ದು ಫೈನಲ್ ಇಯರ್ ಗ್ರಾಜುಯೇಷನ್ ಡೇಗೆ ಬಂದಿದ್ರು. ಗಂಡ ಹೆಂಡತಿ ಇಬ್ರು ಗೌರ್ಮೆಂಟ್ ಎಂಪ್ಲಾಯೀಸ್, ಮತ್ತೆ ಬಹಳ ಒಳ್ಳೆ ಆದರ್ಶವಾಗಿ ಬಾಳ್ತಾ ಇರುವಂತವ್ರು. ಎರಡು ಮಕ್ಳು ಬೇಡ, ಒಂದೇ ಮಗು ಸಾಕು, ಒಂದೇ ಮಗುಗೆ ನಾವು ದೇಶಕ್ಕೆ ಆಸ್ತಿಯಾಗಿ ಮಾಡೋಣ ಅಂತೆಲ್ಲ ಕನಸು ಕಟ್ಟಿ ಒಂದೇ ಮಗು ಮಾಡ್ಕೊಂಡಿದ್ರು. ತುಂಬಾ ಚೆನ್ನಾಗಿ ಓದ್ತಾ ಇದ್ದ. ಎಂ ಬಿ ಬಿ ಎಸ್ ಮುಗಿಸಿ, ಗ್ರಾಜುಯೇಷನ್ ಡೇ ಮುಗಿಸಿ, ಅವತ್ ರಾತ್ರಿ ಇನ್ನ ನಾಳೆ ಎಲ್ಲ ಹೋಗ್ತೀವಿ, ಒಂದ್ ರೌಂಡ್ ಗಾಡಿಲಿ ಹೋಗ್ ಬರೋಣ ಅಂತ ಹೋಗ್ಬಿಟ್ಟು ಸ್ವಲ್ಪ ಫಾಸ್ಟ್ ಆಗಿ ಹೋದ್ರು ಅಥವಾ ಗಾಡಿಲಿ ಹಂಪ್ಸ್ ಬಂತು, ಏನಾಯ್ತು, ಆಕ್ಸಿಡೆಂಟ್ ಆಗಿ ತೀರ್ಕೊಂಡು. ಅದೇ ರೀತಿ ಧಾರವಾಡದಲ್ಲಿ ಒಂದು ಇನ್ಸಿಡೆಂಟ್ ಆಯ್ತು. ಅವರ ಹುಡುಗನ ತಾಯಿ ಸ್ಟಾಫ್ ನರ್ಸ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ, ಎಸ್ ಡಿ ಎಂ ಅಲ್ಲಿ ಅನ್ಸುತ್ತೆ ಮೋಸ್ಟ್ಲಿ. ಸೊ ಮಗ ಬಿ ಮಾಡಿ ಕ್ಯಾಂಪಸ್ ಸೆಲೆಕ್ಷನ್ ಆಗಿ ಎಪ್ಪತ್ತೆಂಬತ್ತು ಸಾವಿರ ಸಂಬಳ, ಬೆಂಗಳೂರಿಗೆ ಹೋಗ್ಬೇಕು, ನಾಳೆ ಹೋಗ್ಬೇಕು. ಇವತ್ತು ರಾತ್ರಿ ಸುಮ್ಮನೆ ಯಾರೋ ಸ್ನೇಹಿತರನ್ನ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ ಬೈಕಲ್ಲಿ ಹೋದ್ರು, ಹೋದವ್ರು ಬರ್ಲೇ ಇಲ್ಲ, ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರು. ಸೊ ಸಾಯೋ ಸಾಯೋರು ಆಕ್ಸಿಡೆಂಟ್ ಆಗಿ ಸಾಯೋದು ಒಂದ್ ಕಡೆ ಆದ್ರೆ, ಆ ನೋವು ಏನಿದೆ ಅದು ಆ ಕುಟುಂಬಕ್ಕೆ ಮತ್ತೆ ಆ ಕುಟುಂಬದ ಮೇಲೆ ಯಾರು ಡಿಪೆಂಡ್ ಆಗಿ ನಿಂತಿದ್ರು ಅವರೆಲ್ಲರಿಗೂ ಫಾರ್ ಜನರೇಷನ್ಸ್ ಅದು ಕಾಡುತ್ತೆ. ಅದನ್ನ ಗಮನದಲ್ಲಿ ಇಟ್ಕೊಂಡು ಪ್ರತಿಯೊಂದು ವಿಷಯಗಳೇನಿಲ್ಲಿ ಗಣ್ಯಮಾನ್ಯರು ಹೇಳಿದ್ರು ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನೀವಷ್ಟೇ ತಿಳ್ಕೊಳ್ಳೋದಲ್ಲ, ಇನ್ನೂ ಹತ್ತಾರು ಜನಕ್ಕೆ ತಿಳಿಸ್ತೀರಿ ಅಂತ ನಾನಾದ್ರೂ ಭಾವಿಸ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
Thank you, thank you so much sir. So ಈಗ ಟೆನ್ ಕೆ ರನ್ ಅನ್ನ ನಾವು ಫ್ಲಾಗ್ ಆಫ್ ಸೆರೆಮನಿಯನ್ನ ನೆರವೇರಿಸ್ಕೊಡ್ತಾ ಇದೀವಿ. ದಯಮಾಡಿ ಟೆನ್ ಕೆ ರನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡೋಂಥವ್ರು ಆ ಒಂದು ದ್ವಾರ ಬಾಗಿಲು ಕಾಣಾಕತ್ತಲ್ರಿ, ಆ ಒಂದು ಎಂಟ್ರೆನ್ಸ್ ಆರ್ಚ್ ಎಂಟ್ರೆನ್ಸ್ ಆರ್ಚ್ ಕಡೆ ಟೆನ್ ಕೆ ರನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರೋರು ದಯಮಾಡಿ.
Sir sir.
All officers run for five K.
All officers run ಮಾಡಬೇಕು.
ಹಿಂದ್ ಬರ್ರಿ ನೀವು, ಹಂಗ ಹಿಂದ್ ಬರ್ಕೊಂತ ಹೋಗ್ರಿ.
ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ.
ಜಲ್ದಿ ಒಂದು ಫೋಟೋ ಸೆಷನ್ ಮುಗಿಸ್ಕೊಂಡು ರನ್ ಒಳಗೆ ಪಾರ್ಟಿಸಿಪೇಟ್ ಮಾಡಬೇಕು. ಸೊ ದಯಮಾಡಿ ನಮ್ಮ ಹಿರೇಕೆರೂರು ಆಟೋ ಚಾಲಕರ ಸಂಘದ ವತಿಯಿಂದ ಆಗಮಿಸಿರುವಂತವರು, ಅದೇ ರೀತಿ ನಮ್ಮ ಚೇತನ್ ಅವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀವಿ. ಸೊ ದಯಮಾಡಿ ತಾವೆಲ್ಲರೂ ಕೂಡ ಫೈವ್ ಕೆ ರನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಕೇಳ್ಕೊತಾ ಇದೀವಿ. ನಮ್ಮ ವಿದ್ಯಾನಗರದಿಂದ ಬಂದಿರುವಂತವ್ರನ್ನು ಕೂಡ ದಯಮಾಡಿ ವೇದಿಕೆಗೆ ಆಗಮಿಸಿ ಫೋಟೋ ಸೆಷನ್ ಮುಗಿಸ್ಕೊಂಡು ದಯಮಾಡಿ ತಾವೆಲ್ಲರೂ ಕೂಡ ತೋಳನಕೆರೆ ಹತ್ರ ಸಾಗಬೇಕು ಅಂತ ಕೇಳ್ಕೊತಾ ಇದೀವಿ. ಯಾರ್ಯಾರೆಲ್ಲ ಆಜುಬಾಜು ಎಲ್ಲಿ ನಿಂತಿರಿ, ಫೈವ್ ಕೆ ರನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡುವಂತವ್ರು ಆದಷ್ಟು ಬೇಗ ಈ
ಹಾಗೆ ನಮ್ಮ ಟೀಮ್ ಸದಸ್ಯರಾದಂತ ಕುಮಾರ್ ಅವರೇ, ವಸಂತ್ ಸರ್ ಅವರೇ, ಹಾಗೆ ನಮ್ಮ ಜೊತೆಗೆ ನಮ್ಮಿಂದ ಏನ್ ಸಹಕಾರ ಮಾಡಬೇಕಂತ ಪದೇ ಪದೇ ಕೇಳಿ ನಮ್ಮ ಜೊತೆಗೆ ಇರುವಂತ ವೆಂಕಟೇಶ್ ಸಂಜಯ್ ಸರ್ ಅವರೇ, ಕುಮಾರ್ ಸರ್ ಅವರೇ, ಹಾಗೂ ಇಲ್ಲಿ ನಡೆದಂತ ಎಲ್ಲ ಅಧಿಕಾರಿ, ನಮ್ಮ ಸಿಬ್ಬಂದಿ ಹಾಗೂ ಎಲ್ಲ ಹುಬ್ಬಳ್ಳಿ ಧಾರವಾಡ ಧಾರವಾಡ ಜಿಲ್ಲೆಯಲ್ಲಿ ಬರುವಂತ ಎಲ್ಲ ಸಾರ್ವಜನಿಕರೇ, ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ಜೊತೆಗೆ ತಾವೆಲ್ಲ ಕೈ ಜೋಡಿಸಿ ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಅಂತ ಒಂದು ಕೋರ್ಟಡಿಯಲ್ಲಿ ಫಿಟ್ನೆಸ್ ಫಾರ್ ಆಲ್ ಇದರಲ್ಲಿ ಸುಮಾರು ಜನ ಈಗ ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನ ಹಾಗೂ ತೃತೀಯ ಸ್ಥಾನ ಪಡೆದುಕೊಂಡು ಟೆನ್ ತೌಸಂಡ್ ಮೀಟರ್ಸ್ ರನ್ನಿಂಗ್ ಅಲ್ಲಿ ಹಾಗೂ ಫೈವ್ ತೌಸಂಡ್ ಮೀಟರ್ಸ್ ರನ್ನಿಂಗ್ ಅಲ್ಲಿ ಬಹುಮಾನವನ್ನು ಪಡೆದುಕೊಂಡು ಹೋಗಿದ್ದೀರಿ. ತಮಗೆಲ್ಲರಿಗೂ ಅಭಿನಂದನೆ, ನಾನು ಅಭಿನಂದನೆ ಹೇಳ್ತೀನಿ. ಜೊತೆಗೆ ದಯವಿಟ್ಟು ಇನ್ನ ಹೋಗಬೇಡಿ, ನಿಮಗೆ ಇನ್ನ ನಮ್ಮಿಂದ ಮೆಡಲ್ಸ್ ಕೂಡ ಡಿಸ್ಟ್ರಿಬ್ಯೂಷನ್ ಆಗ್ತವೆ ನೆಕ್ಸ್ಟ್ ಲೈನ್ ಇದ್ದವ್ರಿಗೆ. ಅದು ಕೊಟ್ಟ ಅದನ್ನು ಕೂಡ ತಾವು ಪಡೆದುಕೊಂಡು ಹೋಗ್ಬೇಕಂತ ಹೇಳ್ತಾ, ಇದರಲ್ಲಿ ನಮ್ಮ ಸಮಾಜದಲ್ಲಿ ಪಿಡುಗಾದಂತ ಡ್ರಗ್ಸ್ ಸಂಬಂಧಪಟ್ಟಾಗ ಇವಾಗ ನೋಡಿರ್ಬೋದು, ಅಡಿಕ್ಷನ್ ಸಂಬಂಧಪಟ್ಟಂಗಿರ್ಬೋದು, ಸೇ ನೋ ಟು ಡ್ರಗ್ಸ್ ಇರ್ಬೋದು, ಡ್ರಗ್ಸ್ ಇಂದ ದೂರ ಇರೋಕೆ ಕೋರ್ಸ್ ಇರ್ಬೋದು, ಇವೆಲ್ಲನ ಎದಕ್ಕೆ ನಾವು ಇಲ್ಲಿ ಮೆಸೇಜ್ ಕೊಡ್ತಾ ಇದೀವಿ ಅಂದ್ರೆ, ಇಲ್ಲೇ ಹುಬ್ಬಳ್ಳಿ ಧಾರವಾಡಲ್ಲೇನೆ ಸುಮಾರು ಪ್ರಕರಣ ನೋಡಿದ್ವಿ ನಾವು. ಯಾರೋ ಒಂದು ಸಿಗರೆಟ್ ಸಿಗರೆಟ್ ಕೊಡ್ಲಿಲ್ಲ ಅಂತ ಒಂದು ಫ್ರೆಂಡ್ಸಿಗೆ ಸ್ಟ್ಯಾಬ್ ಮಾಡಿದಂತ ವ್ಯಕ್ತಿಗಳು ಸುಮಾರು ಜನ ನಮ್ಮಲ್ಲಿ ಇದ್ರು. ಸೊ ಇಂಥ ಇನ್ಸಿಡೆಂಟ್ ಆಗಬಾರ್ದಂದ್ರೆ ನಾವು ಒಂದಕ್ಕೆ ಕೆಟ್ಟ ಚಟಕ್ಕೆ ಅಡಿಕ್ಟ್ ಆದ್ರೆ ಅದರಿಂದ ಪಾರಾಗ್ಲಿಕ್ಕೆ ಆಗಲ್ಲ. ಅದ್ರ ಜೊತೆಗೆ ಏನಾಗ್ತದೆ, ಬೇರೆ ಕ್ರಿಮಿನಲ್ ಆಕ್ಟಿವಿಟೀಸ್ ಮಾಡಾಕ ನಾವು ಅದ್ರ ಜೊತೆಗೆ ಹೋಗ್ಬೇಕಾಗತ್ತ.
ಇಲ್ಲಿನ ಒಂದು ಪ್ರಕರಣ, ಆ ಪ್ರಕರಣ ಬಗ್ಗೆ ಹೇಳಬಾರ್ದು, ಆದ್ರೆ ಡ್ರಗ್ಸ್ ಅಡಿಕ್ಟ್ ಆಗಿ ತಮ್ಮ ಫ್ಯಾಮಿಲಿ ಮೆಂಬರ್ ತಾವೇ ಮುಗಿಸ್ಲಿಕ್ಕೆ ಸಹಿತ ಪ್ರಯತ್ನ ಮಾಡಿದ ಪ್ರಕರಣಗಳು ಆಗಿದಾವೆ ಇಲ್ಲಿ. ಸೊ ಅದಕ್ಕೋಸ್ಕರ ಈ ಡ್ರಗ್ಸ್ ಅನ್ನೋದು ಎಂತ ಪಿಡುಗ. ಇವತ್ತು ನಾವು ದುಡ್ಡಿದ್ದಾಗ ಸ್ವಲ್ಪ ಡ್ರಗ್ಸ್ ತಗೊಂಡು ಆಮೇಲೆ ದುಡ್ಡು ಇಲ್ಲ ಅಂದ್ರೆ ಸಹಿತ ಡ್ರಗ್ಸ್ ಬಿಡಕ್ಕಾಗಲ್ಲ ನಾವು. ಆಮೇಲೆ ಸಾಲ ಮಾಡಿ ಸುಲ ಮಾಡಿ ಡ್ರಗ್ಸ್ ಹೋಗ್ತಾರೆ, ಇಲ್ಲ ಕಳ್ತನ ಮಾಡೋದಾಗ್ಲಿ ದರೋಡೆ ಮಾಡೋದಾಗ್ಲಿ ಮಾಡಿ ಅದಕ್ಕೆ ಚಟಕ್ಕೆ ಒಳಗಾಗೋ ಪ್ರಸಂಗಗಳು ಬರ್ತವೆ. ಇದು ಆಗ್ಬಾರ್ದಂದ್ರೆ ನಾವು ಮೊದಲನೇದಾಗಿ prevention is better than cure cure ಅಂದಾಗ ಇದರಲ್ಲಿ ನಾವು ಪ್ರಿವೆಂಟ್ ಮಾಡೋದು ಬಹಳ ಅವಶ್ಯಕತೆ ಇದೆ. ಜೊತೆಗೆ ನಿಮ್ಮ ಸಹಕಾರ ಏನಂದ್ರೆ ನಮಗೆ ಯಾರಾದ್ರೂ ಬಿಹೇವಿಯರ್ ಚೇಂಜ್ ಆದ್ರೆ, ಯಾರಾದ್ರೂ ಲೇಟ್ ನೈಟ್ ತಿರುಗಾಡೋದು, ಬೇರೆ ರೀತಿ ಡ್ರಗ್ಸ್ ಅಡಿಕ್ಟ್ ಆಗ್ಯಾರ ಅನ್ನೋದಾಗ್ಲಿ, ಅಥವಾ ಅವ್ರ ಫುಡ್ ಹ್ಯಾಬಿಟ್ಸ್ ಅಲ್ಲಿ ಚೇಂಜ್ ಆಗಿದ್ರೆ ಫ್ಯಾಮಿಲಿ ಮೆಂಬರ್ಸ್ ಅಬ್ಸರ್ವ್ ಮಾಡಿ, ಅಥವಾ ಯಾರಾದ್ರೂ ಡ್ರಗ್ಸ್ ಅನ್ನು ಮಾರ್ತಾರೆ ಅಥವಾ ಯಾರು ತಂದು ಕೊಡ್ತಾರೆ ಅನ್ನೋದ್ರ ಮಾಹಿತಿ ಇದ್ರೆ ನಮ್ಗೆ ಗುಪ್ತವಾಗಿ ಮಾಹಿತಿ ಕೊಡ್ಬೋದು. ನೀವು ನಮ್ಮ ಕಂಟ್ರೋಲ್ ರೂಮ್ ಮಾಹಿತಿ ಮೆಸೇಜ್ ಕೊಡ್ಬೋದು. ಇಲ್ಲ ಅನಾಮಧೇಯಾಗಿ ನಮ್ಗೆ ಇಂಥ ಇಂಥಲ್ಲಿ ಡ್ರಗ್ಸ್ ದಂಧೆ ಇರಬಹುದು ಅಂತ ಮೆಸೇಜ್ ಕೊಟ್ಟರು ಸಹಿತ ನಾವು ನಿಮ್ ಜೊತೆಗೆ ಇದೀವಿ ಅಂತ ಪ್ರ- ಏನು ಪ್ರಕರಣಗಳನ್ನು ಭೇದಿಸಿ ನಾವು ಡ್ರಗ್ಸ್ ಫ್ರೀ ಹುಬ್ಳಿ ಧಾರವಾಡ ಇರ್ಬೋದು, ಡ್ರಗ್ಸ್ ಫ್ರೀ ಧಾರವಾಡ ಜಿಲ್ಲೆ ಇರ್ಬೋದು, ಡ್ರಗ್ಸ್ ಫ್ರೀ ಕರ್ನಾಟಕ ಮಾಡ್ಲಿಕ್ಕೆ ನಾವು ನಿಮ್ ಜೊತೆಗಿದ್ದೀವಿ ಅಂತ ಹೇಳ್ತಾ, ಜೊತೆಗೆ ತಾವು ಬಹಳ ಜನ ನಮ್ಮ ಟ್ರಾಫಿಕ್ ಪೊಲೀಸ್ ಇರ್ಬೋದು, ಬೇರೆ ಪೊಲೀಸ್ ಇರ್ಬೋದು, ರೋಡಲ್ಲಿ ಫೈನ್ ಹಾಕೋದು ನೋಡಿ ಏನಪ್ಪ ಪೊಲೀಸ್ ಫೈನ್ ಕಲೆಕ್ಟ್ ಮಾಡ್ತಾರೆ ಅಂತ ಅನ್ಕೋತಿರ್ಬೋದು ನೀವು. ದಯವಿಟ್ಟು ಫೈನ್ ಹಾಕೋದು ನಮ್ದು ಕೆಲಸ.